ಭೋವಿ ಸಮುದಾಯದ ಅಭಿವೃದ್ಧಿಗಾಗಿ ಸರ್ಕಾರವು ಅನೇಕ ಅಭಿವೃದ್ಧಿ ಯೋಜನೆಗಳನ್ನು ಜಾರಿಗೆ ತಂದಿದ್ದು, ಅದನ್ನು ಉಪಯೋಗಿಸಿಕೊಳ್ಳಲು ಸಮುದಾಯದ ಮುಖಂಡರು ಸಾರ್ವಜನಿಕರಿಗೆ ಅರಿವು ಮೂಡಿಸಿ ಅರ್ಜಿ ಸಲ್ಲಿಸಲು ಸಹಕರಿಸಬೇಕು. ಯಾವುದೇ ಕಾರಣಕ್ಕೂ ಮಧ್ಯವರ್ತಿಗಳನ್ನು ಪ್ರವೇಶಿಸದಂತೆ ನೋಡಿಕೊಂಡು ಸರ್ಕಾರದ ಸೌಲಭ್ಯ ಸಮಾಜದ ಕಟ್ಟಕಡೆಯ ವ್ಯಕ್ತಿಗೂ ತಲುಪಬೇಕು ಎಂದು ಭೋವಿ ನಿಗಮದ ಅಧ್ಯಕ್ಷ ರಾಮಪ್ಪ ಅವರು ತಿಳಿಸಿದರು.
ಪ್ರವಾಸ ಕೈಗೊಂಡು ಕೆಲವು ಕಾರ್ಯಕ್ರಮಗಳು ಸಂಪೂರ್ಣವಾಗಿ ಸಿಗಬೇಕಾಗಿರ್ತಕ್ಕಂಥ ಸೌಲಭ್ಯಗಳನ್ನು ತಲುಪಿಸಿದ್ದಾರೆ. ಕೆಲವು ಕಾರ್ಯಕ್ರಮಗಳು ಸ್ವಲ್ಪ ನಿಧಾನವಾಗಿದೆ. ಆ ಕಾರಣದಿಂದಾಗಿ ನಾನು ಪ್ರತಿ ಜಿಲ್ಲೆಯಲ್ಲೂ ಕೂಡ ಹೋಗಿ ನೇರವಾಗಿ ನಮ್ಮ ಫಲಾನುಭವಿಗಳನ್ನು ಭೇಟಿ ಮಾಡಿ ಅಧಿಕಾರಿಗಳ ಜೊತೆಗೆ ಚರ್ಚಿಸಿ ಸಂಪೂರ್ಣವಾಗಿ ತಲುಪಬೇಕಾಗಿರ್ತಕ್ಕಂಥ ಕಾರ್ಯಕ್ರಮಗಳನ್ನು ಮಾರ್ಚ್ ಮೂವತ್ತೊಂದರೊಳಗೆ ತಲುಪಿಸೋದಕ್ಕೆ ಪ್ರಾಮಾಣಿಕವಾಗಿರ್ತಕ್ಕಂಥ ಪ್ರಯತ್ನವನ್ನು ಮಾಡುವ ಸಲುವಾಗಿ ಇಂದು ನಾನು ಚಿಕ್ಕಮಗಳೂರು ಜಿಲ್ಲೆಗೆ ಬಂದಿದ್ದೇನೆ. ಚಿಕ್ಕಮಗಳೂರು ಜಿಲ್ಲೆಯಲ್ಲಿ ನಮ್ಮ ಜನಸಂಖ್ಯೆ ಒಟ್ಟು ಐದು ಕ್ಷೇತ್ರಗಳಿಂದ ಮೂವತ್ತ್ಮೂರು ಸಾವಿರ ಜನಸಂಖ್ಯೆ ಇದೆ ಅಂತಕ್ಕಂಥದ್ದು ನನಗೆ ಅಂಕಿ ಸಂಖ್ಯೆಗಳಿಂದ ತಿಳಿದು ಬಂದಿರತಕ್ಕಂಥ ವಿಚಾರ. ಈ ಕಾರಣದಿಂದಾಗಿ ನಮ್ಮ ಅಧಿಕಾರಿಗಳ ಜೊತೆಗೂಡಿ ಸಂಪೂರ್ಣವಾಗಿರ್ತಕ್ಕಂಥ ಎಲ್ಲ ಎಂಟೂ ಯೋಜನೆಗಳ ಬಗ್ಗೆ ಸಂಪೂರ್ಣ ವಿವರಗಳನ್ನು ಕೊಡೋದ್ರ ಮೂಲಕ ಅವು ಯಾವುದೇ ಕಾರ್ಯಕ್ರಮಗಳು ಕೂಡ ಏನಾದರೂ ನಮ್ಮ ಜನಗಳಿಗೆ ತಲುಪಬೇಕಾದರೆ ನಮ್ಮ ಮಾಧ್ಯಮ ಸ್ನೇಹಿತರ ಮೂಲಕವೇ ತಲುಪಬೇಕಾಗಿರ್ತಕ್ಕಂಥದ್ರಿಂದ ಪ್ರಥಮವಾಗಿ ನಮ್ಮ ಮಾಧ್ಯಮ ಗೆಳೆಯರಿಗೆ ಇವತ್ತು ಆಹ್ವಾನ ಮಾಡಿ ಒಂದು ಸುದ್ದಿಗೋಷ್ಠಿ ನಡೆಸಬೇಕು ಅಂತ ಹೇಳಿ ನಮ್ಮ ಅಧಿಕಾರಿಗಳಿಗೆ ಹೇಳಿದ್ದೆ. ಆ ಕಾರಣದಿಂದಾಗಿ ನಾನು ತಮ್ಮನ್ನೆಲ್ಲ ಇಲ್ಲಿ ಆಹ್ವಾನಿಸಿದ್ದೇನೆ. ತಮಗೆ
ಚಿಕ್ಕಮಗಳೂರು ನಗರದ ಜಿಲ್ಲಾ ಪಂಚಾಯಿತಿ ಕಚೇರಿ ಸಭಾಂಗಣದಲ್ಲಿ ಸುದ್ದಿಗೋಷ್ಠಿ ನಡೆಸಿ ಮಾತನಾಡಿದ ಅವರು, ಅರ್ಹರು ಆನ್ಲೈನ್ ಮೂಲಕ ಅರ್ಜಿ ಸಲ್ಲಿಸಿದರೆ ಸಾಕು, ಯಾವುದೇ ಕಾರಣಕ್ಕೂ ಬೆಂಗಳೂರಿಗೆ ಬಂದು ಅರ್ಜಿ ಹಿಂದೆ ಬೀಳುವ ಕೆಲಸವನ್ನ ಮಾಡಬೇಡಿ, ನಾನೇ ನಿಮ್ಮ ಜಿಲ್ಲೆಗೆ ಬಂದು ನಿಮ್ಮ ಸಮಸ್ಯೆಗಳನ್ನು ಬಗೆಹರಿಸುತ್ತೇನೆ ಎಂದು ಹೇಳಿದರು.
ಇರ್ತಕ್ಕಂಥದ್ದು ಈ ನಮ್ಮದೊಂದೇ ಅಲ್ಲ, ಸಾಕಷ್ಟು ಸ್ಕೀಮ್ಗಳು ಕೂಡ ಇರ್ತಕ್ಕಂಥದ್ದು ಎಲ್ಲ ಇಲಾಖೆಯಲ್ಲೂ ಕೂಡ ಇದೆ. ಒಟ್ಟು ನಮ್ಮಲ್ಲಿರ್ತಕ್ಕಂಥದ್ದು ಸ್ವಯಂ ಉದ್ಯೋಗ ಅಂತಕ್ಕಂಥದ್ದು ಒಂದು ಲಕ್ಷ ರೂಪಾಯಿನ ಕೊಡ್ತಕ್ಕಂಥದ್ದಕ್ಕೆ ಅವಕಾಶ ಇದೆ. ಮತ್ತು ಈ ಕುರಿ ಮೇಕೆ ಸಾಕಣೆ ಮಾಡಲಿಕ್ಕೆ ಕೊಡ್ತಕ್ಕಂಥ ಒಂದು ಸೌಲಭ್ಯ ಇದೆ. ಒಟ್ಟು ಹತ್ತು ಕುರಿ ಒಂದು ಟಗರು ಕೊಡ್ತಕ್ಕಂಥದ್ದು, ಮೇಕೆ ಸಾಕಣೆ ಮಾಡ್ತಕ್ಕಂಥದ್ದು, ಅಥವಾ ಈ ಹೈನುಗಾರಿಕೆ ಮಾಡಲಿಕ್ಕೆ ಅಂತಕ್ಕಂಥದ್ದು ಎರಡು ಹಸು ಕೊಡಲಿಕ್ಕೆ ಕೂಡ ಇರ್ತಕ್ಕಂಥದ್ದು.
ಈ ಸ್ವಯಂ ಉದ್ಯೋಗ ಕೈಗೊಳ್ಳಲಿಕ್ಕೆ ಸ್ವಯಂ ಸ್ವಾವಲಂಬಿ ಸಾರಥಿ ಅಂತಕ್ಕಂಥದ್ದು ನಾಲ್ಕು ಲಕ್ಷ ರೂಪಾಯಿ ಒಂದು ಹಳದಿ ಬೋರ್ಡಿನ ವಾಹನವನ್ನು ಓಡಿಸ್ಲಿಕ್ಕೆ ಅವರ ಜೀವನವನ್ನು ಸಾಗಿಸ್ಲಿಕ್ಕೆ ಅನುಕೂಲ ಆಗುತ್ತೆ ಅಂಥೇಳಿ ಉಳಿಕೆ ಹಣವನ್ನು ಅವರು ಬ್ಯಾಂಕ್ಗಳ ಮೂಲಕ ಸಾಲವನ್ನು ಪಡೆದು ಕಾರುಗಳನ್ನು ಪಡಿತಕ್ಕಂಥದ್ದು. ಮತ್ತು ಈ ಗಂಗಾ ಕಲ್ಯಾಣ ಯೋಜನೆ ಅಂತಕ್ಕಂಥದ್ದು, ಇದು ಮೂರು ಲಕ್ಷದ ಎಪ್ಪತ್ತೈದು ಸಾವಿರ ರೂಪಾಯಿ ಗಂಗಾ ಕಲ್ಯಾಣ ಯೋಜನೆಗೆ ಅಂತ ಕೊಡ್ತೀವಿ. ಅದನ್ನು ಭೂಮಿ ಹೊಂದಿರತಕ್ಕಂಥವರಿಗೆ ಗಂಗಾ ಕಲ್ಯಾಣ ಯೋಜನೆಯಲ್ಲಿ ಅವರಿಗೆ ಬೋರ್ವೆಲ್ ಕೊರೆದು ಮೋಟ್ರು ಪಂಪು ಕೊಡ್ತಕ್ಕಂಥದ್ದು ಮತ್ತು ಎನರ್ಜೈಸಿಂಗ್ ಮಾಡ್ತಕ್ಕಂಥದ್ದು, ವಿದ್ಯುತ್ ಸಂಪರ್ಕವನ್ನು ಕೊಟ್ಟು ಮಾಡ್ತಕ್ಕಂಥ ಒಂದು ಕೆಲಸವನ್ನು ಮಾಡ್ತಕ್ಕಂಥದ್ದು. ಮತ್ತು ಭೂಮಿ ಒಡೆತನ ಅಂತಕ್ಕಂಥದ್ದು, ಯಾರು ಭೂರಹಿತರಾಗಿರ್ತಾರೆ, ಭೂಮಿ ಇಲ್ಲದೇ ಇರ್ತಕ್ಕಂಥವ್ರಿಗೆ ಗರಿಷ್ಠ ಮೊತ್ತ ಇಪ್ಪತ್ತು ಲಕ್ಷ ರೂಪಾಯಿ. ಅಂದರೆ ನೀವು ಒಂದು ಎಕರೆ ಆದರೂ ತೆಗೆದುಕೊಳ್ಬೋದು, ಐದು ಎಕರೆ ಆದರೂ ತೆಗೆದುಕೊಳ್ಬೋದು, ಮೊಟ್ಟು ಒಟ್ಟು ಮೊತ್ತ ಕೊಡ್ತಕ್ಕಂಥದ್ದು ನಾವು ಇಪ್ಪತ್ತು ಲಕ್ಷ ರೂಪಾಯಿ. ಈ ಒಂದು ಭೂಮಿ ಫಲವತ್ತಾಗಿರ್ತಕ್ಕಂಥ ಭೂಮಿನ ಹೂಡಿಕೆ ಅವನೇ ಸ್ವತಃ ಭೂಮಿಯ ವ್ಯವಸಾಯವನ್ನು ಮಾಡಿಕೊಂಡು ಜೀವನವನ್ನು ಸಾಗಿಸಲಿಕ್ಕೋಸ್ಕರವಾಗಿ ಭೂಮಿಯ ಒಡೆತನವನ್ನು ಕೊಡ್ತಕ್ಕಂಥದ್ದು ಅದು ಮಹಿಳೆಯರಿಗೆ ಮಾತ್ರ. ಭೂಮಿಯನ್ನು ಕೊಡ್ತಕ್ಕಂಥವ್ರು ಬೇರೆ ಜಾತಿಯವರಾಗಿರಬೇಕು, ಭೂಮಿ ತೆಗೆದುಕೊಳ್ತಕ್ಕಂಥವ್ರು ಭೋವಿ ಜನಾಂಗದವರಾಗಿರಬೇಕು. ಅದು ಹೆಣ್ಮಕ್ಳಿಗೆ ಮಾತ್ರ ಕೊಡ್ತಕ್ಕಂಥದ್ದೊಂದು. ಮತ್ತು ಈ ಮೈಕ್ರೋ ಕ್ರೆಡಿಟ್ ಯೋಜನೆ ಅಂತಕ್ಕಂಥದ್ದು, ಅದಕ್ಕೂ ಕೂಡ ಎರಡೂವರೆ ಲಕ್ಷ ರೂಪಾಯಿ ಕೊಡ್ತೀವಿ. ಈಗ ಇದನ್ನು ಐದು ಲಕ್ಷ ರೂಪಾಯಿಗೆ ಮಾಡಿದ್ದೀವಿ. ಈ ಸ್ವಯಂ ಮಹಿಳಾ ಸಂಘಗಳ ಮುಂದೆ ಬರಲಿ ಅನ್ನೋ ಕಾರಣಕ್ಕೋಸ್ಕರವಾಗಿ ಆ ಮಹಿಳಾ ಸಂಘಗಳಿಗೆ ಐದು ಲಕ್ಷ ರೂಪಾಯಿನ ಕೊಡ್ತೀವಿ. ಅಂದರೆ ಹತ್ತು ಜನ ಮಹಿಳೆಯರು ನಮ್ಮವರೇ ಭೋವಿ ಜನಾಂಗದವರಾಗಿರ್ತಕ್ಕಂಥದ್ದು ಒಂದು ಸಂಘವನ್ನು ನೋಂದಾಯಿಸಿಕೊಂಡಿದ್ರೆ ಆ ಸಂಘಕ್ಕೆ ನಾವು ಐದು ಲಕ್ಷ ರೂಪಾಯಿ ಕೊಟ್ಟರೆ ಅವರು ಯಾವ್ದಾದ್ರು ಟೈಲರಿಂಗ್ ಮಾಡ್ತಕ್ಕಂಥದ್ದು, ಒಂದು ಹಪ್ಪಳ ಸಂಡಿಗೆ ಮಾಡ್ತಕ್ಕಂಥದ್ದು, ಅಥವಾ ಏನೇ ಒಂದು ಕರಕುಶಲ ಚಟುವಟಿಕೆಗಳನ್ನು ಅವರ ಸಂಘಗಳ ಮೂಲಕ ಮಾಡಲಿಕ್ಕೆ ಅನುಕೂಲ ಆಗುತ್ತೆ ಅನ್ನೋ ಕಾರಣಕ್ಕೋಸ್ಕರವಾಗಿ ಹತ್ತು ಮಹಿಳೆಯರು ಭೋವಿ ಜನಾಂಗದವರು ಸಂಘವನ್ನು ರಚಿಸಿಕೊಂಡ್ರೆ ಅವರಿಗೆ ಕೊಡ್ತಕ್ಕಂಥ ಅವಕಾಶ.
ಸಮಾಜ ಕಲ್ಯಾಣ ಇಲಾಖೆ ಉಪ ನಿರ್ದೇಶಕರಾದ ಮಾಲತಿ ಉಪಸ್ಥಿತರಿದ್ದರು.